ರೀಲ್ಸ್ ಮಂತ್.
Wow, what a question.
ಧರ್ಮ ಇವನನ್ನು ಕೊಡ್ತೇನೆ. Hi guys, welcome back to my YouTube channel. So ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಅಷ್ಟೇ, ತುಂಬಾ ಚೆನ್ನಾಗಿದ್ದೀನಿ. ನೋಡಿ, ಇವತ್ತು ನಮ್ಮ ಮನೆಯಲ್ಲಿ ಜನ ಜಾಸ್ತಿ ಇದ್ದಾರೆ. ಜಾಸ್ತಿ ಒಬ್ಬರೇ ಮೊಬೈಲಲ್ಲಿ ಬ್ಯುಸಿ ಇದ್ದಾರೆ. ಸೊ ಎಂತ ಸಹ ತಿನ್ಲಿಲ್ಲ ಬೆಳಿಗ್ಗೆ ಎದ್ದು. ಅವಳಿಗೆ ಎಂತ ಸಹ ಬೇಡ ಅಂತೆ, ಕೋಪ ಅಂತೆ. ದಾದನ್ ಕಿನ್ನಿ ಕಿನ್ನಿ, ಅವಳು ಫುಲ್ಲು ಸಿಟ್ಟಿನ ಮೂಡಲ್ಲಿದ್ದಾಳೆ. ಒಬ್ಬ ಜಜ್ಜಮ್ಮ.
ರೀಲ್ಸ್ ಮಂತ್ ಎನ್ನ ಜೀವನ.
ನೋಡಿ, ಅವರು ನನಗೆ ಬೈಯುವುದು. ಬೆಳಿಗ್ಗೆಯಿಂದ ಎದ್ದು ಶುರು ಮಾಡಿದ್ದಾರೆ ಕಿರಿಕಿರಿ ಮಾಡಲಿಕ್ಕೆ.
ತೋಜು ಎಂಚ ಒಚ್ಚುವೆನ್ ದಾದ ಒಚ್ಚು ತೋಜನ್.
ಅವಳದು ಮಗಳು ತಿನ್ಲಿಕ್ಕೆ ಅಂತ ತಿನ್ಲಿಲ್ಲ ಅಂತ ಅವಳಿಗೆ ಕೋಪ ಅಲ್ಲ. Very good. ನಾನೀಗ ಜಶ್ವಿ ಬುಟಿಕಿಗೆ ಬಂದಿದ್ದೇನೆ. ಸೊ ತುಂಬ ಕೆಲಸ ಇದೆ. ಆಮೇಲೆ ನಾನು ನಿಮಗೆ ಮಟನ್ ಸೂಪ್ ಯಾವ ರೀತಿ ಮಾಡೋದು ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ತೋರಿಸ್ತೇನೆ. ಸೊ ಸ್ಕಿಪ್ ಮಾಡದೆ ಎಂಡ್ವರೆಗೂ ವಾಚ್ ಮಾಡಿ. ವಿಡಿಯೋನ subscribe ಮಾಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ subscribe ಮಾಡೋದ್ರೊಂದಿಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಬಟನ್ನ ಪ್ರೆಸ್ ಮಾಡಿ. ಹಾಗೆ ನಿಮಗೇನಾದರೂ ವಿಡಿಯೋದ ಬಗ್ಗೆ ಕಮೆಂಟ್ ಹಾಕಲಿಕ್ಕಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ಕಮೆಂಟ್ ಮಾಡಿ, ಓಕೆನಾ?
ये क्या कर रहे हैं आप? Wow, what a question. ये मैं क्या कर रहा हूँ? पिछले 1.25 मिनट से तुम देख रहे हो मैं क्या कर रहा हूँ। मैं यहाँ पे इलेक्शन चल रहे, वोटर आईडी बना रहा हूँ मैं। देख नहीं रहा?
ಇವತ್ತು ನನ್ನ ಅಮ್ಮಂದು ಅಡಿಗೆಗೆಲ್ಲ ಇಲ್ಲಿ ಪ್ರಿಪರೇಷನ್ ಆಗ್ತಾ ಉಂಟು. ನೋಡಿಲಿ, ನನ್ನ ಅಮ್ಮ ಅಡಿಗೆ ಮಾಡ್ತಿದ್ದಾರೆ. ಅವರು ತುಂಬ ಚೆನ್ನಾಗಿ ಅಡಿಗೆ ಮಾಡ್ತಾರೆ. ಇವತ್ತು ನಮಗೆ ಮಾಂಸ ಕರಿ, ಮಾಂಸ ಅದೇ ಬಂತೀನಿ, ಮಟನ್ ಕರಿ. ಮುನಿ ಏ.
ಹಾಂ.
ಸಣ್ಣ ಕ್ಲೀನ್. ಒಳ್ಳೆ ಬೇಡ ಅಡ್ಡೇನಾ? ಒಳ್ಳೆ ಅಡ್ಡೇನಾ?
ನಿಮಗೆ ಕೆಲಸಕ್ಕೆ ಜನ ಬೇಕಿದ್ರೆ ಹೇಳಿ ಆಯ್ತಾ, ನಾವು ಧರ್ಮ ಜೀವನನ್ನು ಕೊಡ್ತೇವೆ ನಿಮಗೆ. ಫುಲ್ ಡ್ಯೂಟಿಯಲ್ಲಿದ್ದಾರೆ ಪಾಪ. Cleaning cleaning. ಈಗ ನಮಗೆ ಒಂದು ಮಟನ್ ಸೂಪ್ ಮಾಡಲಿಕ್ಕೆ ಉಂಟು. ಸೊ ನಾನು ಮತ್ತೆ ಇವಾಗ ನೋಡಿ ಪ್ರಿಪೇರ್ ಮಾಡುದು, ನನ್ನ ಅಸಿಸ್ಟೆಂಟ್.
ಇಂಚನೆ ಕುಂಟುಳ.
ಮಟನ್ ಸೂಪ್ ರೆಡಿ ಆಗುವಾಗಂತೂ ಸಿಕ್ಕಾಪಟ್ಟೆ ಲೇಟ್ ಆಯಿತು. ಯಾರೂ ಮಟನ್ ಸೂಪಿಗೆ ಕಾಯ್ಕೊಂಡು ಕೂತ್ಕೊಳ್ಳಿಲ್ಲ. ಅವರು ಊಟ ಮುಗಿಸಿ ಅವರವ್ರ ಕೆಲಸ ಮಾಡ್ತಿದ್ರು ಅಷ್ಟೇ. ಹಾಗೆ ನಾನು ಮಟನ್ ಸೂಪ್ ಫುಲ್ ರೆಸಿಪಿನ ಈ ವಿಡಿಯೋದಲ್ಲಿ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ನಾನು ಅದನ್ನು ಸಪ್ರೇಟ್ ವೀಡಿಯೋ ಮಾಡಿ ಆಲ್ರೆಡಿ ಶೇರ್ ಮಾಡಿದ್ದೀನಿ. ಸೊ ಯಾರಿಗಾದ್ರೂ ಮಟನ್ ಸೂಪ್ ಯಾವ ರೀತಿ ಮಾಡಬೇಕು, ಮಾಡೋದು ಅನ್ನೋದನ್ನು ನೋಡೋದಿದ್ದರೆ ಆ ವಿಡಿಯೋನ ವಾಚ್ ಮಾಡ್ಬೋದು. ನಮ್ಮ ಅಮ್ಮ ಉಂಟಲ್ಲ ಪಾಪಚ್ಚಿ, ಎಲ್ಲರದು ಊಟ ಮಾಡಿದ ನಂತರ ಊಟ ಮಾಡಿದ್ದು 3:30 ಗಂಟೆಗೆ. ಈಗ ಎಲ್ಲರಿಗಿಂತ ಮುಂಚೆ ಯಾರ ಹತ್ರ ಕೇಳುದು ಬೇಡ ಅಂತ ಅವರೇ ಒಬ್ರು ತಂದು ಕುಡಿಯುದು. ಲಕ್ಕಲಿ ಗುಡಿಯಾ ಅಕ್ಕಲ್ ಲಕ್ಕಲೆ ಲಕ್ಕಲೆ ಪಲ್ಲೆ ಲಕ್ಕಲೆ ಪಲ್ಲೆ ಅಕ್ಕಡ ಗುಡಿಯಾ ಲಕ್ಕಲೆ ಮೋಕೆಡ್ ಲಕ್ಕಲೆ ಮೋಕೆಡ್ ಲಕ್ಕಲೆ. ಲಕ್ಕಲೆ ಲಕ್ಕುಜ. ಹ್ಮ್.
ಜಾ.
ಲೈನ್ ಪೊದ್ದು ಜೊತೆ.
ಎಂಕ್ಲೆ ಕೊಂಚ ದಾಲ ಇಜ್ಜ ಎಂಗ್ಲೇರು ದುಮ್ಮುದಾನೆ ಇರು ಚಾಪರ ಕುಲ್ದಿನಿ. ನೋಡಿ, ನಮ್ಮ ಜಶ್ವಿ ಎಂತ ಮಾಡ್ತಾಳೆ ನೋಡಿ. ದಾದಪ್ಪವು ದಾದವು ಹಾ ಹಾ ದಾದವು ಗಂಟೆ ಒಲ್ಪದ ಗಂಟೆ ಕಾಣದ ಗಂಟೆ. ಆ ಗಂಟೆ ತಪ್ಪ ಲೈಟ್.
ಲೈಟ್ ಬನ್ನಿ.
ಅಂದ್.
ಲೈಟ್ ಬನ್ನಿ.
ಮೆಲ್ಲ ಊರಡ್ಚೀರು.
ಒಳ್ಳೆ ಲೈಟ್ ಬನ್ನಿ. ಲೈಟ್ ಹಾ ತೋಜಲ್ಲೆ, ಲೈಟ್ ತೋಜಲ್ಲೆ.
ಒಂಜಿ ಪದ್ಯ ಬನ್ನಿ ಶೋಕುದ.
ಕಂದ ಮಾಮ ಬನ್ನಿ.
6 ಗಂಟೆ ಆಗ್ತಾ ಬಂತು. ಎಲ್ಲರೂ ಟೀ ಮುಗಿಸಿ ಕೂಡ ಆಯಿತು. ಹಾಗೆ ಈ ಸಣ್ಣ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಬಾಯ್.